ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವುಗಳು ನಿರ್ಣಾಯಕ ಕೊಡುವ ತೀರ್ಪಿಗೆ ಬದ್ಧರಾಗಿ ನಮ್ಮ ತಾಲೂಕಿಗೂ ನಮ್ಮ ಜಿಲ್ಲೆಗೂ ಕೀರ್ತಿ ತರುತ್ತೇವೆಂದು ಈ ಕ್ರೀಡಾ ಧ್ವಜದಡಿಯಲ್ಲಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.
ಆದ್ರೆ ನಾವು ಆರ್ ಡಿ ಪಿ ಆರ್ ಇಂದ ಒಂದು ಕ್ರೀಡಾಕೂಟ ಮಾಡೋಣ, ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟರ್ ಆಗಲಿ, ಡಿ ಒ ಆಗಲಿ ಒಂದು ಮನಸ್ಸು ತುಂಬಿಸೋಣ ಅಂತಕ್ಕಂಥ ಉದ್ದೇಶದಿಂದ ನಾವು ಇದನ್ನ ಇಪ್ಪತ್ತಾರನೇ ತಾರೀಕು ಇಪ್ಪತ್ತನೇ ತಾರೀಕು ಇಟ್ಟಿದ್ದೀವಿ. ಬಟ್ ಕಾರಣದಿಂದ ಇವತ್ತು ನಾವು ಮುಂದಿರ್ತೀವಿ. ಸೊ ಇದರ ಉದ್ದೇಶ ನಮ್ಮೆಲ್ಲ ಸಿಬ್ಬಂದಿಗಳಿಗೆ ಉರ್ದು ಯಾವಾಗಲೂ ದೈಹಿಕ ಬಹಳ ಮುಖ್ಯ ಇದೆ. ನಾವು ನೌಕರಿ ಮಾಡೋ ಆರ್ ಡಿ ಪಿ ಆರ್ ಆಗೇ ಇಲ್ಲ, ಆದ್ರೂ ಇವತ್ತು ನಾವು ಮಾಡಿದ್ದೀವಿ. ನಮ್ಮೆಲ್ಲ ಒಂದು ಸಿಬ್ಬಂದಿಗಳು ಬಂದಿದ್ದಾರೆ. ನೀವೆಲ್ಲರೂ ಒಳ್ಳೆ ರೀತಿಯಿಂದ ಆಟ ಆಡಬೇಕು, ಯಾರು ಜಗಳ ಆಡಬಾರ್ದು, ಯಾರು ಅವ್ರ ಮನಸ್ತಾಪ ಮಾಡ್ಕೋಬಾರ್ದು. ನಾವೆಲ್ಲ ಫುಟ್ಬಾಲ್ ಆಗ್ಲಿ, ವಾಲಿಬಾಲ್ ಆಗ್ಲಿ, ಕ್ರಿಕೆಟ್ ಆಗ್ಲಿ, ಕಬಡ್ಡಿ ಆಗ್ಲಿ, ಚೆಸ್ ಆಗ್ಲಿ, ಥ್ರೋಬಾಲ್ ಆಗ್ಲಿ, ರನ್ನಿಂಗ್ ಆಗ್ಲಿ, ಕಬಡ್ಡಿ ಆಗ್ಲಿ, ಯಾವುದೇ ಆಟವನ್ನು ಕೂಡ ನೀವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಕೆಲಸ ಮಾಡಬೇಕು ಮತ್ತು ಆಟ ಆಡಬೇಕು. ಜೊತೆಗೆ ನಮ್ಗೇನು ಹಂಪರ್ ಇರ್ತಾರ ಅವ್ರು ಏನೇ ನಿರ್ಣಯ ಕೊಟ್ಟರು ಕೂಡ ನೀವು ಬದ್ಧರಾಗಬೇಕು. ಯಾರು ಕೂಡ ಇದರಲ್ಲಿ ಮನಸ್ತಾಪ ಮಾಡಲಾರ್ದೆ ಈ ಕ್ರೀಡಾಕೂಟ ಬಹಳ ಟೈಮ್ ಆಗಿದೆ. ಸೊ ಎಲ್ಲರಿಗೂ ಕೂಡ.
ಸುಮ್ಮನೆ ಕೇಳ್ತಪ್ಪ ಒಟ್ಟು.
ಹಾ.